ನಮಸ್ಕಾರ. ಭಾರತದ ಸಾಂಸ್ಕೃತಿಕ ಪರಂಪರೆಗೆ ನಿಮಗೆಲ್ಲರಿಗೂ ಸ್ವಾಗತ. ಭೋಗನಂದೀಶ್ವರ ದೇವಾಲಯ, ನಂದಿ, ಚಿಕ್ಕಬಳ್ಳಾಪುರ, ಕರ್ನಾಟಕ. ಬಾಣ ಅರಸ ವಿದ್ಯಾಧರನ ರಾಣಿ ರತ್ನಾವಳಿಯು ಸಾಮಾನ್ಯ ಕಾಲ ಎಂಟುನೂರರಲ್ಲಿ ಭೋಗನಂದೀಶ್ವರ ದೇವಾಲಯವನ್ನು ನಿರ್ಮಿಸಿದಳೆಂದು ಶಾಸನವು ಉಲ್ಲೇಖಿಸುತ್ತದೆ. ಬಾಣರು, ರಾಷ್ಟ್ರಕೂಟರು, ಚೋಳರು, ಹೊಯ್ಸಳರು ಹಾಗೂ ಪ್ರದೇಶದ ಪಾಳೆಗಾರರು ಸುಮಾರು ಒಂಬತ್ತರಿಂದ ಹದಿನೈದನೇ ಶತಮಾನಗಳಿಗೆ ಈ ದೇವಾಲಯದ ನಿರ್ಮಾಣಕ್ಕೆ ದಾನದತ್ತಿಗಳನ್ನು ನೀಡಿದ ಸಂಗತಿ ಶಾಸನಗಳಿಂದ ತಿಳಿಯುತ್ತದೆ. ಶಿವನಿಗೆ ಸಮರ್ಪಿತವಾಗಿರುವ ಈ ಜೋಡಿ ದೇಗುಲ ಸಮುಚ್ಚಯದಲ್ಲಿ ಉತ್ತರಕ್ಕೆ ಭೋಗನಂದೀಶ್ವರ ಮತ್ತು ದಕ್ಷಿಣಕ್ಕೆ ಅರುಣಾಚಲೇಶ್ವರ ದೇವಾಲಯಗಳಿವೆ. ಇವುಗಳು ತಲವಿನ್ಯಾಸ, ಆಕಾರ ಹಾಗೂ ರಚನೆಯಲ್ಲಿ ಪರಸ್ಪರ ಸಾಮ್ಯತೆಯನ್ನು ಹೊಂದಿದ್ದು ಭೋಗನಂದೀಶ್ವರ ದೇವಾಲಯ ಅತಿ ಪ್ರಾಚೀನವಾಗಿದೆ. ಈ ದೇವಾಲಯಗಳು ಗರ್ಭಗೃಹ, ಅಂತರಾಳ ಅಥವಾ ಸುಖನಾಸಿ ಹಾಗೂ ನವರಂಗಗಳನ್ನು ಒಳಗೊಂಡಿವೆ. ಗರ್ಭಗೃಹಗಳ ಮೇಲೆ ಕಲ್ಲಿನ ಆಕೃತಿ ಗೋಪುರಗಳು ಮತ್ತು ಒಳಗೆ ಶಿವಲಿಂಗಗಳನ್ನು ಕಾಣಬಹುದು. ಭೋಗನಂದೀಶ್ವರ ಸ್ವಾಮಿಯ ದೇವಾಲಯದ ರೇಖಾಚಿತ್ರಗಳು ಮತ್ತು ಯೋಜನೆಯನ್ನು ಇಲ್ಲಿ ಕಾಣಬಹುದು. ಧನ್ಯವಾದಗಳು.